ನಗರಸಭೆಯಲ್ಲಿ 2025 ಹಾಗೂ 26ನೇ ಸಾಲಿನ ಬಜೆಟ್ ಮಂಡನೆ. 41 ಲಕ್ಷದ ಉಳಿತಾಯ ಬಜೆಟ್ಗೆ ಅಸ್ತು ಎಂದ ನಗರಸಭೆ. ಬಸವಕಲ್ಯಾಣ ನಗರಸಭೆಯಲ್ಲಿ ಇಂದು ಬುಧವಾರ ಮಧ್ಯಾಹ್ನ 1 ಗಂಟೆಯವರೆಗೆ ಜರುಗಿದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ 2025 ಹಾಗೂ 26ನೇ ಸಾಲಿನ ಬಜೆಟ್ ಮಂಡನೆ ಮಾಡಲಾಯಿತು. ನಗರಸಭೆ ಅಧ್ಯಕ್ಷ MD ಸಗಿರುದ್ದೀನ್ ಅವರ ನೇತೃತ್ವದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ 2025 ಹಾಗೂ 26ನೇ ಸಾಲಿಗಾಗಿ 46 ಕೋಟಿ ರೂಪಾಯಿ ಬಜೆಟ್ ಮಂಡಿಸಲಾಗಿದ್ದು, ಈ ಪೈಕಿ 41 ಲಕ್ಷ ರೂಪಾಯಿ ಉಳಿತಾಯ ಬಜೆಟ್ಗೆ ಸಭೆಯಲ್ಲಿ ಸರ್ವಾನುಮತದಿಂದ ಅನುಮೋದನೆ ನೀಡಲಾಗಿದೆ. ನಗರದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಆರೋಗ್ಯ, ಶಿಕ್ಷಣ ಸೇರಿದಂತೆ ನಗರ ಸೌಂದರ್ಯೀಕರಣಕ್ಕೆ ಬಜೆಟ್ನಲ್ಲಿ ಆದ್ಯತೆ ನೀಡಲಾಗಿದೆ ಎಂದು ನಗರಸಭೆ ಅಧ್ಯಕ್ಷ MD ಸಗಿರುದ್ದೀನ್ ತಿಳಿಸಿದರು. ಸಭೆಯಲ್ಲಿ ಭಾಗವಹಿಸಿದ ವಿಧಾನ ಪರಿಷತ್ನ ಸದಸ್ಯ ಡಾಕ್ಟರ್ ಮಾರುತಿರಾವ್ ಮುಳೆಯವರಿಗೆ ಇದೇ ವೇಳೆ ನಗರಸಭೆ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ವಿಧಾನ ಪರಿಷತ್ನ ಸದಸ್ಯರು, ಬಸವಾದಿ ಶರಣರ ಕಾಯಕ ಭೂಮಿಯಾಗಿರುವ ಐತಿಹಾಸಿಕ ಬಸವಕಲ್ಯಾಣ ನಗರ ಅಂತಾರಾಷ್ಟ್ರೀಯ ಪ್ರವಾಸಿ ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಪ್ರಯತ್ನಿಸುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಸಭೆಯಲ್ಲಿ ನಗರಸಭೆಯ ಉಪಾಧ್ಯಕ್ಷೆ ಲಕ್ಷ್ಮೀಬಾಯಿ ಫುಲೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಮ್ಜದ್ ಅಲಿ ನವರಂಗ್, ಪೌರಾಯುಕ್ತ ರಾಜು ಡಿ ಬಣಕರ್ ಸೇರಿದಂತೆ ನಗರಸಭೆಯ 29 ಜನ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಸರ, ಇವತ್ತು 2025-26ನ ಬಜೆಟನ್ನು ನಾವು ಮಂಡಿಸಿದ್ದೀವಿ. ಅಧ್ಯಕ್ಷರು ಮತ್ತು ನಗರಸಭೆ ಆಯುಕ್ತರು ಇದೆಲ್ಲ. ಟೋಟಲಿ ನಮ್ಮಲ್ಲಿ ಇರ್ತಕ್ಕಂಥ ಹೋದ ವರ್ಷ ನಾವು ಉಳಿತಾಯ 9 ಲಕ್ಷ 78, 97,88,000 ಆಯಿತು. ಟೋಟಲಿ ನಾವು 25-26 ಸಾಲಿಗೆ ನಿರೀಕ್ಷಿಸಿದಂಥ ಆದಾಯ ಏನಪ್ಪ ಅಂದ್ರೆ 46 ಕೋಟಿ 96 ಲಕ್ಷ ರೂಪಾಯಿ ನಾವು ಆದಾಯ ನಿರೀಕ್ಷಿಸಿದ್ವಿ. ಅದರಲ್ಲಿ ಖರ್ಚು 26 ಲಕ್ಷ, ಇದು 46 ಲಕ್ಷ ಇಲ್ಲ, 46 ಕೋಟಿ 65 ಲಕ್ಷದ ಏನಪ್ಪ ಅಂದ್ರೆ ನಾವು ಖರ್ಚದೇನಪ್ಪ ಅಂದ್ರೆ ಅಂದಾಜು ವೆಚ್ಚ ಒಂದು ಅಂದಾಜು ಇಟ್ಕೊಂಡಿದ್ದೀವಿ. ಅದರಲ್ಲಿ ಉಳಿತಾಯ 41 ಲಕ್ಷ ಉಳಿತಾಯ ಆಗುವಂಥ ನಿರೀಕ್ಷೆ ಇದೆ. ಅದರಲ್ಲಿ ಹೆಚ್ಚಿನ ಆದಾಯ ಬರ್ತಕ್ಕಂಥದ್ದು ಏನಪ್ಪ ಅಂದ್ರೆ ನಾವೆಲ್ಲ ನಗರಸಭೆ ಮತ್ತು ನಗರಸಭೆ ಆಯುಕ್ತರು ಎಲ್ಲರೂ ಸೇರಿ ಹೆಚ್ಚಿನ ಆದಾಯ ಬಂದು ನಾಗರಿಕ ಮೂಲ ಸೌಕರ್ಯ ಕೊಡೋದಂತ ನಾವು ಪರಿಪೂರ್ಣವಾಗಿ ನಾವು ಪ್ರಯತ್ನ ಮಾಡ್ತೀವಿ.
ಏನೇನು ಕೆಲಸ ಇಟ್ಕೊಂಡು?
ಅದರಲ್ಲಿ ಘನತ್ಯಾಜ್ಯ ವೆಸ್ತು, ಘನತ್ಯಾಜ್ಯದ ಇರ್ಬೋದು, ನಗರ ಸೌಂದರ್ಯೀಕರಣ ಇರ್ಬೋದು, ಆಧುನೀಕರಣ ಇರ್ಬೋದು ಮತ್ತು ಸ್ವಚ್ಛತೆ ಇರ್ಬೋದು ಮತ್ತು ಕ್ರೀಡೆ ಇರ್ಬೋದು ಮತ್ತು ಸಾರ್ವಜನಿಕ ಮೂಲಕ ಸೌಕರ್ಯದಲ್ಲಿರ್ತಕ್ಕಂಥ ನಮ್ಮ ರಸ್ತೆಗಳು, ಚರಂಡಿ ಮತ್ತು ನೀರಿನ ಸರಬರಾಜಂತೂ ಇದೆ. ಅದರ ಜೊತೆ ನಾವು ಇದು ಗಾರ್ಡನ್ ಡೆವಲಪ್ಮೆಂಟ್, ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಿ. ಯಾಕಂತಂದರೆ ಭಾಳಷ್ಟು ಉದ್ಯಾನವನಗಳು ನಾವು ಸುಮಾರು ವರ್ಷದಿಂದ ಹಾಳಾಗಿದೆ ಇದೇ ಜಾಗ. ಅದನ್ನು ನಾವು ಕಂಪೌಂಡ್ ಹಾಕಿ ಅದನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕ ಮೂಲಸೌಕರ್ಯ ಕೊಡ್ತಕ್ಕಂಥ ನಾವು ಕೆಲಸ ನಗರಸಭೆಯಿಂದ ನಾವು ಮಾಡಬೇಕಂತ ಇಚ್ಛಿಸಿದ್ದೀವಿ. ಅದಕ್ಕೆ ಮೂಲ ನಾವು ಇಂಪಾರ್ಟೆನ್ಸ್ ಕೊಡೋದೇ ನಾಗರಿಕ ಮೂಲಸೌಕರ್ಯಕ್ಕೆ ಅಷ್ಟೇ. ನನ್ನ ಹೆಸರು ರವೀಂದ್ರ ಕುಮಾರ್ ಬೋರೆ ಅಂತ. ನಾನು 15ನೇ ನಗರಸಭೆ ವಾರ್ಡ್ನಿಂದ ಬಂದಿದ್ದು.